ಅದನ್ನ ಸರ್ಪ ಕಟ್ಟನ್ನ ಇಳಿಸ್ಬೇಕು. ಯಾವ ಸರ್ಪ ಅದು, ಯಾವ ರೀತಿ ಆಗೈತಿ, ಅದಕ್ಕೆ ಸೂಕ್ತ ಪರಿಹಾರ ಏನು?
ಬಗ್ಗೆ ತಿಳಿಸ್ಕೊಡ್ತೀರಾ? ಏನಕ್ಕೆ ಈ ಸರ್ಪ ಕಟ್ಟು ಹೊಡಿಬೇಕು?
ಇದರಲ್ಲಿ ಸರ್ಪ ಕಟ್ಟು ಏನ್ ಕೊಡಿತೀವಿ ಅಂದ್ರೆ, ಇದರಲ್ಲಿ ತಿಳಿದಲ್ಲಿ ಏನೈತೆ, ಸರ್ಪಗೆ ಏನೈತೆ ಒಂದು ಹೊಡೆದಿರ್ತಾರೆ, ಇಲ್ಲ ಅಂದ್ರೆ ಒಂದು ಸಾವು ಮಾಡಿರ್ತಾರೆ, ಒಂದು ಏನೈತೆ ಅದಕ್ಕೆ ಸರ್ಪ ದೋಷಕ್ಕೆ ಗುರಿಯಾಗಿರ್ತಾರೆ. ಕುಕ್ಕಿಗೆ ಹೋಗಿದ್ದೀವಿ ನಾವು, ಅಲ್ಲಿ ಇದು ಮಾಡಿದೀವಿ, ಇಲ್ಲಿ ಹೋಮ ಮಾಡಿಸಿದೀವಿ, ಶಾಂತಿ ಮಾಡಿಸಿದೀವಿ ಅಂತಾರೆ. ಅದು ಆಗಲ್ಲ. ಯಾಕೆ ಅಂದ್ರೆ ಅದು ಯಾವ ರೀತಿ ಅದನ್ನ ಸರ್ಪ ಕಟ್ಟನ್ನ ಇಳಿಸ್ಬೇಕು, ಯಾವ ಸರ್ಪ ಅದು, ಯಾವ ರೀತಿ ಆಗೈತಿ, ಅದಕ್ಕೆ ಸೂಕ್ತ ಪರಿಹಾರ ಏನು, ಅದನ್ನ ಕ ಅದಕ್ಕೆ ಸಂತಾನ ಏನೈತೆ ಆಗುತ್ತೆ. ಸರ್ಪ ಕಟ್ಟಿನೊಳಗೆ ಮದುವೆ ವಿಳಂಬಗಳಾಗ್ತವೆ, ಮತ್ತೆ ವಂಶಾಭಿವೃದ್ಧಿ ಪ್ರಾಪ್ತಿ ಆಗ್ತಾ ಇರಲ್ಲ, ಮನೆ ಹಾಳಾಗ್ತಾ ಹೋಗ್ತಾ ಇರುತ್ತೆ, ಮನೆ ಒಳಗೆ ಏನೈತೆ ಸಕಲ ಸೌಭಾಗ್ಯಗಳು ದೊರಕ್ತಾ ಇರಲ್ಲ. ಇದರಲ್ಲಿ ಇದನ್ನ ಏನಾಯ್ತೋ ಈ ಸರ್ಪ ಕಟ್ಟಿನೊಳಗೆ ಏನಾಯ್ತು, ಆಮೇಲೆ ಮಖದಲ್ಲೆಲ್ಲ ಗುಳ್ಳುಗಳು ಹುಟ್ಟೋದು, ಮಖದಲ್ಲೆಲ್ಲ ಗುಳ್ಳುಗಳು ಆಗ್ತಾ ಇರ್ತವೆ. ನಾಲಿಗೆ ಮೇಲೆ ಏನೈತೆ, ನಾಲಿಗೆ ಊಟ ಮಾಡಕ್ಕಾಗಲ್ಲ, ಖಾರ ಖಾರ, ನಾಲಿಗೆ ಮೇಲೆ ಏನೈತೆ ಗುಳ್ಳುಗಳು ಕಾಯಿಲೆ ಸೃಷ್ಟಿ ಆಗುತ್ತೆ. ಆಮೇಲೆ ಏನಾಗುತ್ತೆ, ಈ ತಲೆ ಒಳಗೆಲ್ಲ ನಾ ಹರಿದಾಡ್ದಂಗ ಆಗೋದು, ಈ ಕಾಲ್ಗೊಳಗೆಲ್ಲ ನರ ಒಳ್ದಂಗ್ ಒಳ್ತಾ ಇರ್ತೈತಿ, ನುಡ್ಕೊಂಡಂಗ್ ನರಗಳು ಒಳ್ತವೆ. ಇದೆಲ್ಲ ಸರ್ಪಕಟ್ಟು ದೋಷ. ಅಂತ ಸಮಸ್ಯೆಗಳನ್ನ ಇಲ್ಲಿ ಸರ್ಪಕಟ್ಟಲ್ಲಿ ನಾನು ನಿವಾರಣೆ ಮಾಡ್ಕೊಡ್ತೀನಿ. ಇದರಲ್ಲಿ ಆ ಸರ್ಪದಲ್ಲಿ ಏನೈತೆ ಪಂಚೇಂದ್ರಿಯ ಕಟ್ಟು, ತಲೆಯಿಂದ ಏನೈತೆ ಕಾಲ್ದೊಳಗೆ ಬಾಲ್ದೊಳಗೆ ಇಳಿಸಾಕ್ತೀನಿ ನಾನು. ಅದನ್ನ ಸರ್ಪದಿಂದ ಬಂದದ್ದು ಇವ್ರ ದೇಹದಿಂದನೇ ಸರ್ಪ ಕಳಿಸ್ತೀವಿ. ಸರ್ಪದಿಂದ ಏನೈತೆ ಕಟ್ಕೊಳ ಕಿಳಿಸ್ಕೊಂತೀನಿ, ಕಟ್ಟೊಳಗೆ ಇಳಿಸಿ ಅನಂತರ ಅದನ್ನ ರಿಮೂವ್ ಮಾಡ್ತೀವಿ. ಇದು ಏನೈತೆ ಸರ್ಪ ಕಟ್ಟಲ್ಲಿ ಕ್ಲಿಯರ್ ಆಗುತ್ತೆ.